ಪಿಗ್ಮೆಂಟೇಷನ್ ನನಗೆ ಇಲ್ಲಿತ್ತು ಈ ಜಾಗದಲ್ಲಿ, ಸ್ಪಾಟ್ ಪಿಗ್ಮೆಂಟೇಷನ್ ಎರಡಿತ್ತು, ಈ ಕಡೆ ಒಂದು ಈ ಕಡೆ ಒಂದು. ಸ್ಕಿನ್ ನೋಡಿ ಎಷ್ಟು ಕ್ಲಿಯರ್ ಆಗಿದೆ. ನಾನು ನಾಳೆ ಫೋಟೋ ಹಾಕ್ತೀನಿ ನೋಡಿ, ಆ ಫೋಟೋಗೂ ಈ ಫೋಟೋಗೂ. ಸೊ ಎರಡು ಪಿಗ್ಮೆಂಟೇಷನ್ ಇತ್ತು, ಅದು ನನಗೆ ಸ್ಪಾಟ್ ಪಿಗ್ಮೆಂಟೇಷನ್ ಇದ್ದಿದ್ದು. ಸ್ಕಿನ್ನು ಡಲ್ಲಾಗಿತ್ತು, ಅಂದರೆ ಫ್ಲಾಲೆಸ್ ಸ್ಕಿನ್, ಶೈನಿಂಗ್ ಎಂಥದೂ ಇಲ್ಲ, ತುಂಬ ಡಲ್ಲು. ಆಮೇಲೆ ಅಲ್ಲಲ್ಲಿ ಡಾಕ್ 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 ಆಗಿ ಪ್ಯಾಚಸ್ ಥರ ಇತ್ತು, ಕಪ್ಪು ಕಪ್ಪು ಮಚ್ಚೆಗಳ ಥರ, ನಾ dark patches, black dark patches ಥರ ಇತ್ತು ಮುಖ, ಅನ್ಈವನ್ ಸ್ಕಿನ್ ಟೋನ್ ಇತ್ತು. ಇದು ಎಲ್ಲನೂ ನಾನು ಯಾವ ರೀತಿ ಟ್ರಾನ್ಸ್ಫಾರ್ಮೇಷನ್ ಮಾಡಿಕೊಂಡೆ, ಎಸ್ಪೆಷಲಿ ಪಿಗ್ಮೆಂಟೇಷನ್ ಯಾವ ರೀತಿ ಹೋಗಲಾಡಿಸ್ದೆ. ಯಾಕೆಂದರೆ ಪಿಗ್ಮೆಂಟೇಷನ್ ಒಂದು ಚಾಲೆಂಜು, ಎಲ್ಲರಿಗೂ ಹೋಗುತ್ತೆ ಅಂತ ಹೇಳಲ್ಲ ನಾನು. ಅಂದರೆ ನಾನು ಹೇಳಿದ್ದೀನಿ ಯಾವ ಜನಕ್ಕೆ ಹೋಗುತ್ತೆ ಅಂದರೆ ಎಪಿಡರ್ಮಿಸ್ ಲೆವೆಲಲ್ಲಿ ಹೋಗುತ್ತೆ, ಡರ್ಮಿಸ್ ಲೆವೆಲಲ್ಲಿ ಹೋಗೋದು ಲೇಟ್ ಆಗುತ್ತೆ, ಮಂತ್ಸ್ ಆ್ಯಂಡ್ ಇಯರ್ಸ್. ಸೊ ನನಗೆ ಯಾಕೆ ಹೋಯಿತು? ನನಗೆ ಮುಖದ ಮೇಲ್ಗಡೆ ಭಾಗ, this is epidermis, ಮುಖದ ಕೆಳಗಡೆ ಭಾಗ ಡರ್ಮಿಸ್ ಹೋಯಿತು. ಸೊ ಪಿಗ್ಮೆಂಟೇಷನ್ ಬಂದು ವರ್ಷಾನುಗಟ್ಟಲೆ ಕಾಯ್ಕೊಂಡು ಕೂತ್ಕೊಂಡು ಅದಕ್ಕೆ ಆಮೇಲೆ ರೆಮಿಡಿ ಮಾಡೋದಿದೆಯಲ್ಲ, ಅದು ತುಂಬ ಕಷ್ಟದ ಕೆಲಸ. ಅದರಲ್ಲೂ ಚಾಲೆಂಜನ್ನು ತಗೊಂಡು ನನ್ನ ಚಾನಲಲ್ಲಿ ಸುಮಾರು ಜನಕ್ಕೆ ಪಿಗ್ಮೆಂಟೇಷನ್ ವಾಸಿಯಾಗಿದೆ. ಇವತ್ತಿಗೂ ಅಷ್ಟೇ ninety five ninety nine percent result ಕೊಟ್ಟಿದ್ದೀನಿ ನಾನು ಪಿಗ್ಮೆಂಟೇಷನ್. ಐದರ್ ಎಪಿಡರ್ಮಿಸ್ ಮತ್ತು ಡರ್ಮಿಸ್ ಅವರು ಟ್ರೀಟ್ಮೆಂಟ್ ತಗೊಳ್ತಿದ್ದಾರೆ. ನನಗೆ ಇನ್ನೊಂದು ಏನು ಚಾಲೆಂಜು ಅಂದರೆ, ಡರ್ಮಿಸ್ ಅವ್ರಿಗೆ ಒಳ್ಳೆ ಪವರ್ಫುಲ್ ರೆಮಿಡೀಸು, ಹೋಮ್ ರೆಮಿಡೀಸ್ ಎಲ್ಲ ನಮ್ಮ ಆಯುರ್ವೇದದಲ್ಲಿ ಕೊಟ್ಟು ಅವ್ರಿಗೂ ವಾಸಿ ಮಾಡಬೇಕು ಅನ್ನೋದನ್ನ ನಾನು ಚಾಲೆಂಜಾಗಿ ತೊಗೊಂಡಿದ್ದೀನಿ. ನಮಗೆಲ್ಲ ವಾಸಿಯಾಗಿರುವಾಗ ಅವ್ರಿಗೆ ಯಾಕೆ ವಾಸಿಯಾಗಲ್ಲ? ಅದು ಮುಖದ ಮೇಲೆ ಇರೋದು. ಕೆಲವೊಂದು ಬದಲಾವಣೆ ನಾನು ಹೇಳಿದ್ದೀನಿ, ಪಂಪ್ಕಿನ್ ಸೀಡ್ಸ್ ತಿನ್ನೋದಾಗಲಿ, ಮತ್ತು ಊಟದಲ್ಲಿ ಬದಲಾವಣೆ ಹೇಳಿದ್ದೀನಿ, ಬಾಡಿನ ಯಾವ ರೀತಿ ಕೂಲಾಗಿ ಇಟ್ಕೊಳ್ಬೇಕು ಅಂತೆಲ್ಲ ಸುಮಾರಷ್ಟು ಹೇಳಿದ್ದೀನಿ. ಲಾವಂಚದಿಂದ ಹಿಡಿದು ಹರಳೆಣ್ಣೆ ರೆಮಿಡಿವರೆಗೂ ಹೇಳಿದ್ದೀನಿ, ಓಕೆನಾ? ಸೊ ಇವತ್ತು ಅಷ್ಟೇ ಯೆಟ್ ಅಗೇನ್ ಹೈಪರ್ ಪಿಗ್ಮೆಂಟೇಷನ್ ಅವ್ರಿಗೆ ರಾಮಬಾಣ ಆಗಿರೋ ಒಂದು ಟ್ರೀಟ್ಮೆಂಟ್ ತಂದಿದ್ದೀನಿ. ನಾಗಿದೆ ಅಂದರೆ ನಿಮ್ಗೆ ಯಾಕಾಗಲ್ಲ? ಸೇಮ್ ಅಲ್ವಾ? ನನ್ನ ಆ ಸ್ಕಿನ್ ನೋಡಿ, ಈ ಸ್ಕಿನ್ ನೋಡಿ, ಎಷ್ಟು ಟ್ರಾನ್ಸ್ಫಾರ್ಮೇಷನ್ ನಿಮ್ಮದು ಇದೇ ಥರ ಆಗುತ್ತೆ. ನಾ ಹೇಳಿದ ರೆಮಿಡಿನ ಸ್ಟೆಪ್ ಬೈ ಸ್ಟೆಪ್ ಫಾಲೋ ಮಾಡಿ. Welcome to Hema Nagaraj Vlogs, ನಾನು ಹೇಮಾ. ಸುಪ್ರಿ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು ತ್ರೀ ಡಾಟ್ಸಲ್ಲಿ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಓಕೆನಾ? ನನ್ನ ಚಾನಲ್ಗೆ ಒಂದು ಬೂಸ್ಟಿಂಗ್ ಕೊಡೋಕ್ಕೆ ಒಂದು ಹೈಪ್ ಮಾಡಿ ಅಂತ ಹೇಳ್ತಾ ನೋಡಿ. ಏನೂ ಇಲ್ಲ, ಯಾವ ಬೋಟ್ಯಾಕ್ಸ್ ಟ್ರೀಟ್ಮೆಂಟು ನಮಗೆ ಈ ಥರ ಶೈನಿಂಗ್ ಕೊಡೋಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀವಿ, ಆವಾಗ ನಮಗೆ ಆ ಥರ ಕೆಮಿಕಲ್ ಟ್ರೀಟ್ಮೆಂಟ್ ತೊಗೊಳ್ತೀವಿ. ನಾನು ಕೆಮಿಕಲ್ಲೇ ನನ್ನ ಮುಖಕ್ಕೆ ಹಾಕಲ್ಲ, ಟಚ್ ಅದು ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ನಾನು ಅಡುಗೆ ಮನೇಲಿ ಸಿಗೋ ಕಡಲೆ ಹಿಟ್ಟೇ ನಮಗೆ ಬೋಟಾಕ್ಸ್ ಟ್ರೀಟ್ಮೆಂಟಾಗಿ ವರ್ಕ್ ಆಗುತ್ತೆ ಎಷ್ಟೋ ಸಲ, ಹಸಿ ಹಾಲು ಅಷ್ಟೇ. ಸೊ ಇವತ್ತು ನಾನು ಯಾವ್ಯಾವ ರೆಮಿಡಿ ಮಾಡಿದ್ದೀನಿ ನೋಡಿ, ಕೊಬ್ಬರಿ ಎಣ್ಣೆ ರೆಮಿಡಿ ಮಾಡಿದ್ದೀನಿ, ಒಂದು ಸಲ ನೋಡ್ಕೊಂಬನ್ನಿ ಫ್ರೆಂಡ್ಸ್. ಇಲ್ಲೊಂದು ಆಲೂಗೆಡ್ಡೆನ ತೊಳ್ಕೊಂಡಿದ್ದೀನಿ, ಸಿಪ್ಪೆ ಸಮೇತ ಅದನ್ನು ತುರ್ಕೊಳ್ತೀನಿ. ಓಕೆ, ಇದು ರಸ ಬೇಕು, ಸಿಪ್ಪೆನೂ ಮಿನರಲ್ಸ್ ತುಂಬ ಇದೆ, ಸೊ ಸ್ಕಿಪ್ ಮಾಡೋದು ಬೇಡ.
ನನಗೆ ಒಂದು ಸುಮಾರು ಒನ್ ಟೀ ಸ್ಪೂನಷ್ಟು ಜ್ಯೂಸ್ ಬೇಕು. ಸೊ ಅಷ್ಟು ನಾನು ತುರ್ಕೊಳ್ತೀನಿ. ಫೈನ್. ನೋಡಿ, ತೊಗೊಂಡಿದ್ದೀನಿ, ಇದನ್ನು ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ ನೋಡಿ. ಈ ಕಡೆ ಇಲ್ಲಿ ಸುಮಾರು ಒಂದು ಪಿಂಚಷ್ಟು ನಾನು ಆಲಮ್ ಹಾಕ್ಕೊಳ್ತಾ ಇದ್ದೀನಿ, ಹುರುಳಿಕಲ್ಲು ಆಲಮ್. ಅದಕ್ಕೆ ಈ ತುರಿದಿಟ್ಕೊಂಡಿದ್ವಲ್ಲ ಇದರದ್ದು ರಸ ಹಾಕ್ಕೊಳ್ತಾ ಇದ್ದೀನಿ ಆಲಮ್ಗೆ. ಇದು ಐದು ನಿಮಿಷ ನೆನಿಬೇಕು. ಫೈನ್. ಕಂಪ್ಲೀಟಾಗಿ ನೋಡಿ, ಇದೊಂದು ಫೈವ್ ಮಿನಿಟ್ಸು ನೆನೀಲಿ. ಫೈವ್ ಮಿನಿಟ್ಸ್ ಆಗಿದೆ. ಈ ರಸಕ್ಕೆ ನಾನು ನುಗ್ಗೆ ಸೊಪ್ಪಿನ ಪುಡಿ ಹಾಕ್ತಾಯಿದ್ದೀನಿ, ಹಾಗೆ ಮುಲತಿ ಹಾಕ್ಕೊಳ್ತಾ ಇದ್ದೀನಿ. ನುಗ್ಗೆ ಸೊಪ್ಪಿನ ಪುಡಿ ಮತ್ತು ಮುಲತಿ ಎರಡೂ ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ಇದೊಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ಪ್ಯಾಕ್ ಕನ್ಸಿಸ್ಟೆನ್ಸಿಗೆ. ಇದು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಮತ್ತು ಇನ್ನೊಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಪ್ಯಾರಾಚೂಟ್ ಹಾಕ್ತಾಯಿದ್ದೀನಿ. ಪ್ಯಾರಾಚೂಟ್ಗೆ ಸ್ವಲ್ಪ ಚಿಟಿಕೆಯಷ್ಟು ನಾನು ಫಿಟ್ಕರಿನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿದ್ರಿ ಅಲ್ಲ? ಸೊ ಈ ಶೈನಿಂಗ್ ಕಾರಣನೇ ನಮ್ಮ ಆಲಮ್. ಸೊ ಹತ್ತು ರೂಪಾಯಿಂದ ಗಂದಿಗೆ ಅಂಗಡೀಲಿ ಕಮ್ಮಿ ಚಿಕ್ಕ ಪೀಸಿಂದ ಸಿಗುತ್ತೆ. ಓಕೆ, ನಾನೇನು ದೊಡ್ಡದು ನೂರು ರೂಪಾಯಿ ತೊಗೊಂಬನ್ನಿ ಅಂತ ಹೇಳ್ತಿಲ್ಲ, ಹತ್ತು ರೂಪಾಯಿ ತೊಗೊಂಬಂದು ಈ ರೆಮಿಡಿ ಮಾಡ್ಕೊಳ್ಳಿ. ಏನಿಲ್ಲ ರೀ, ನಿಮ್ಮ ಮನೇಲೆಲ್ಲ ಕೊಬ್ಬರಿ ಎಣ್ಣೆ ಇರುತ್ತಲ್ಲ, ಅದಕ್ಕೆ ಇದು ಮಿಕ್ಸ್ ಮಾಡಿರಿ. ವಾರಕ್ಕೆ ಮೂರು ಸಲ ಹಚ್ಕೊಳ್ರಿ. ಯಾವ ಬೋಟಾಕ್ಸ್ ಟ್ರೀಟ್ಮೆಂಟ್ ಕೊಡದೇ ಇರೋದು ಶೈನಿಂಗು ನಿಮಗೆ ಇದು ಕೊಡುತ್ತೆ, ಯಾವ ಫೇಶಿಯಲ್ ಕೊಡದೇ ಇರೋ ಶೈನಿಂಗು ನಿಮ್ಗೆ ಈ ಕಲ್ ಕೊಡುತ್ತೆ. ನೋಡಿ, ನನ್ನ ಮುಖದ ಮೇಲೆ ನೀವು ಶೈನಿಂಗ್ ನೋಡ್ತಿದ್ದೀರಲ್ಲ. ಸೊ ಇದನ್ನು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ನಿಮಗೆ ಇಲ್ಲಿ ಪಿಗ್ಮೆಂಟೇಷನ್ ಇದೆಯಾ? ಒಂದೇ ಒಂದು ನಾನು ಹೇಳೋದು ಅಂತ, ಪ್ಯಾಚ್ ಟೆಸ್ಟ್ ಮಾಡಿ, ಪ್ಯಾಚ್ ಟೆಸ್ಟ್ ಮಾಡಿ ಅಂತ ಅಷ್ಟೇ ನಾನು ಹೇಳೋದು, ಇನ್ನೇನು ಹೇಳಲ್ಲ ನಾನು. ನೋಡಿ, ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಇಲ್ಲಿದೆ ಅಲ್ಲ ನಿಮ್ಗೆ ಪಿಗ್ಮೆಂಟೇಷನ್ ಇದ್ದರೆ ಅಪ್ಲೈ ಮಾಡಿ. ನೀಟಾಗಿ ಫುಲ್ ಫೇಸು. ಸುಮ್ಮನೆ ಹಾಕಿದ್ವಿ ಬಿಟ್ವಿ ಅನ್ನಂಗೆ ಮಾಡಬೇಡಿ. ಸಿಂಗಲ್ ಬೆಟ್ಟು, ಒಂದು ಬೆಟ್ಟು ತಗೊಂಡು ನೀಟಾಗಿ ಅಪ್ಲೈ ಮಾಡ್ತಾ ಬನ್ನಿ. ಕೊಬ್ಬರಿ ಎಣ್ಣೆಗಿನ್ನ ಮಾಯಿಶ್ಚರೈಸರು, ಸ್ಕಿನ್ ವೈಟ್ನಿಂಗ್ ಕ್ರೀಮ್ ಬೇಡ.
ಅದು ವರ್ಜಿನ್ ಕೊಕೊನಟ್ ಆಯಿಲ್ ಸಿಕ್ಕಿದ್ರೆ ಅಂತೂ ಇನ್ನೂ ಸಖತ್ತಾಗಿರುತ್ತೆ ನಿಮ್ಮ ಸ್ಕಿನ್ಗೆ. ನೋಡಿ, ನೀಟಾಗಿ ಅಪ್ಲೈ ಮಾಡಿದ್ದೀನಿ. ಕತ್ಕೊ ಮಾಡ್ಬೋದು. ಇದರಲ್ಲಿ ಏನು ಗೊತ್ತಾ, ಡ್ರೈ ಸ್ಕಿನ್ ಇರೋರಿಗೆ ವಾರಕ್ಕೆ ಎರಡು ದಿನ ಹೇಳ್ತೀನಿ, ಇನ್ನೂ ಡ್ರೈ ಮಾಡಿಬಿಡುತ್ತೆ ಅಂತ. ಆಯಿಲಿ ಸ್ಕಿನ್ ಇರೋರಿಗೆ ವಾರಕ್ಕೆ ಮೂರು ದಿನ. ಯಾರ್ಯಾರು ಅಯ್ಯೋ ಮಕ್ಕಳು ತುಂಬ ಪಿಂಪಲು ಅಂತಿದ್ದೀರೋ ಕಣ್ಣು ಮುಚ್ಕೊಂಡು ಇದನ್ನು ಡ್ರೈ ಮಾಡಿ. ನನ್ನ ಫೋಟೋ ಹಾಕ್ತೀನಿ. ಈ five to six months transformation apply ಮಾಡಿದ್ದೀನಿ. ಒಂದು ಐದು ನಿಮಿಷ ಹಾಕ್ಕೊಂಡು ಹಿಂಗೆ ತಿಪ್ಪಬೇಡಿ ಫ್ರೆಂಡ್ಸ್, ಒಂದೇ ಒಂದು ಬೆಟ್ಟಿಂದ ನಾನು ಮಾಡಿದ್ದೀನಿ ಫುಲ್ ಫೇಸ್, ಆಯಿತಾ? ಈಗ ಐದು ನಿಮಿಷ ಹೀಗೆ ಇರಲಿ, ಓಕೆನಾ? ಐದು ನಿಮಿಷ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ನಿಮಿಷ ಆಗಿದೆ. ಈಗ ಪ್ಯಾಕ್ ಮಾಡಿದೆ ಅಲ್ವಾ? ಸೊ ನುಗ್ಗೆ ಸೊಪ್ಪಿನ ಪುಡಿ, ಕ್ಯಾಲ್ಶಿಯಂ, ಐರನ್, ಮೆಗ್ನೀಷಿಯಮ್ ಯಥೇಚ್ಛವಾಗಿದೆ, ಆ್ಯಂಟಿ ಆಕ್ಸಿಡೆಂಟ್. ಇದು ಪ್ಯಾಚ್ ಟೆಸ್ಟ್ ಆಗಬೇಕು. ಅಕಸ್ಮಾತ್ ನಿಮ್ಗೆ ಏನಾದ್ರು ಉರಿ ಏನಾರು ಆಯಿತು ಅಂದರೆ ಡಿಸ್ಕಂಟಿನ್ಯೂ ಮಾಡಿ. ಓಕೆ ನೋಡಿ, ನೈಂಟಿ ನೈನ್ ಪರ್ಸೆಂಟ್ ಜನಕ್ಕೆ ಆಗಲ್ಲ, ಆ ಒಂದು ಪರ್ಸೆಂಟ್ ಸೆನ್ಸಿಟಿವ್ ಸ್ಕಿನ್ ಇರೋರು. ಐದು ನಿಮಿಷ ಬಿಟ್ಬಿಟ್ಟು ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಫೈನ್. ಅದು ಶುದ್ಧಿ ಮಾಡಿರೋ ಅಲೋವೆರಾ, ಅಯ್ಯೋ ಶುದ್ಧಿ ಮಾಡಿರೋ ಹುರುಳಿಕಲ್ಲು, ಆಲಮ್ ಸ್ಟೋನ್ ಆಗಿರ್ಬೋದು. ನಿಮ್ಗೆ ಶುದ್ಧಿ ಮಾಡೋಕ್ಕೆ ಬರಲ್ಲ ಅಂದರೆ ನೀಟಾಗಿ ಒರೆಸ್ಬಿಟ್ಟು ಅದನ್ನು ತೊಳೆದ್ಬಿಟ್ಟು ನೀಟಾಗಿ ಒರೆಸ್ಬಿಟ್ಟು ಚೆನ್ನಾಗಿ ಒರೆಸ್ಬೇಕು. ಅದನ್ನು ಯೂಸ್ ಮಾಡ್ಕೊಳ್ಳಿ. ತೊಳೆಯೋಕ್ಕೂ ಆಗಲ್ಲ ಅಂದರೆ ನೀಟಾಗಿ ಒರೆಸಿ ಪೌಡ್ರ್ ಮಾಡ್ಕೊಳ್ಳಿ. ಫೈನ್. ಮೂರು ಆಪ್ಷನ್ಸ್ ಕೊಟ್ಟಿದ್ದೀನಿ. ಸೊ ಇದು ಸುಮಾರು ಒಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಇದು ಸೆಮಿ ಡ್ರೈ ಆಗಿದೆ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ನೋಡಿ, ನನ್ನೊಬ್ಳಿಗೆ ಆಗಿದೆ ಅಂದರೆ ಅದು ಯಾರೂ ನಂಬಲ್ಲ. ಸುಮಾರು ಜನಕ್ಕೆ ವಾಸಿ ಆಗ್ತಿದೆ ಪಿಗ್ಮೆಂಟೇಷನ್ ಅಲ್ವಾ? ಸೊ ಅವ್ರನ್ನೆಲ್ಲ ನೋಡಿ. ಸೊ ಇದು ಹೋಗತ್ತಾ ಮಾಡತ್ತಾ ಇಂಥ ಇನ್ನೂ ಯೋಚನೆ ಮಾಡ್ಕೊಂಡು ಕುತ್ಕೊಂಡಿರೋರ್ಗೆ ನಾನೇನೂ ಹೇಳೋಕ್ಕಾಗಲ್ಲ. ಸುಮಾರಷ್ಟು ಕಮೆಂಟ್ಸ್ ನೋಡ್ತಾ ಇದ್ದೀನಿ ನಾನು, ಮೇಡಮ್ ಇದು ಹೋಗುತ್ತಾ, ಮ್ಯಾಮ್ ಇದು ಹೋಗುತ್ತಾ, ಹೇಮಾ ಇದು ಹೋಗುತ್ತಾ ನಿಜವಾಗ್ಲೂ ಅಂತೆಲ್ಲ. ನೀವು ಈ ಪ್ರಶ್ನೆನ ನನ್ನ ಕೇಳೋ ಬದಲು ಯಾಕೆ ನೀವು ಟ್ರೈ ಮಾಡಬಾರ್ದು? ನನ್ನ ಸ್ಕಿನ್ನೇ ತಗೊಳ್ರಿ, ನನ್ನ ಹಳೆ ವೀಡಿಯೋಸ್ ಯೂಟ್ಯೂಬಲ್ಲಿ ಇದೆಯಲ್ಲ ನೋಡಿ. ನಾನೇನು ಬೇರೆಯವ್ರನ್ನ ಹೋಗಿ ನೋಡ್ಕೊಂಬನ್ನಿ ಅಂತ ನಾನು ಹೇಳೋದೇ ಇಲ್ಲ. ನನ್ನ ವೀಡಿಯೋಸೇ ನೋಡಿ, ಹಳೆ ವೀಡಿಯೋಸು. ಹೇಮನ್ ಸ್ಕಿನ್ ಹಾಗೆ ಯಾವ ರೀತಿ ಇತ್ತು, ಈಗ ಹೇಗಿದೆ ಅಂತ. ದಿನ ಈ ಥರ ಪಳಪಳ ಅಂತ ಹೊಳೆಯೋ ಸ್ಕಿನ್ ಮಾಡೋಕ್ಕಾಗತ್ತಾ ಹೇಳಿ ಲೈಟ್ ಹಾಕ್ಬಿಟ್ಟು? ಸೊ ನನ್ನದೇ ಎಕ್ಸಾಂಪಲ್ ಕೊಡ್ತಿದ್ದೀನಿ, ಅದು ಎಲ್ಲರಿಗೂ ಆಗುತ್ತೆ, ನಾನು ಒಬ್ಬಳಿಗೆ ಅಂತಲ್ಲ. ಯಾರ್ಯಾರು ಈ ಥರ ರೆಮಿಡೀಸ್ನ ಮಾಡ್ತಿದ್ದೀವೋ ನೋಡಿ, ಐದು ಆರನೇ ತಿಂಗಳು ಇದು ನಾನು ರೆಮಿಡೀಸ್ ಮಾಡ್ತಾ ಇರೋದು. ನನಗೆ ಐದು ದಿನದಲ್ಲಿ ಆರು ದಿನದಲ್ಲಿ ಅಂದರೆ ನನಗೆ ಕೆಮಿಕಲ್ದು ರಿಸಲ್ಟು ಬಂದಿರೋದು, ಅದು ಸೈಡ್ ಎಫೆಕ್ಟು ಸಖತ್ತಾಗಿ ಬಂದಿರೋದು ಮುಖದ ಮೇಲೆ ಅಲ್ವಾ, ಅದನ್ನು ಮುಚ್ಚಿಕೊಡೋಕೆ ಆಗ್ತಿರಲಿಲ್ಲ. ಸೊ ಇದು ಆಯುರ್ವೇದಿಕ್ ಆಗಿರೋದ್ರಿಂದ ಸ್ವಲ್ಪ ಸ್ಲೋ ಆಗುತ್ತೆ, ಬಟ್ ಡೆಫಿನೆಟಾಗಿ ರಿಸಲ್ಟ್ ಇದೆ. ನೋಡಿ, ಪಿಗ್ಮೆಂಟೇಷನ್ನು ಹೋಗಿದೆ ಅಂದರೆ ಅಲ್ವಾ. ಸೊ ಯಾರೂ ಸುಳ್ಳು ಹೇಳೋಕ್ಕಾಗಲ್ಲ ಈ ವಿಷಯದಲ್ಲೆಲ್ಲ. ಸುಮಾರು ಜನಕ್ಕೆ ವಾಸಿ ಆಗ್ತಿದೆ, ಅದು ನಾನೇ ಪ್ರೂಫ್ ಸಮೇತ ಹಾಕ್ತಾಯಿದ್ದೀನಿ ಅಲ್ವಾ. ಸೊ ನಿಮಗೆ ಯಾಕೆ ಹೋಗಲ್ಲ, ಹೋಗತ್ತಾ ಆಗತ್ತಾ ಅಂತ ಕೇಳೋ ಬದಲು ನೀವು ಟ್ರೈ ಮಾಡಿ, ಡೆಫಿನೆಟಾಗಿ ಹೋಗುತ್ತೆ. ಎರಡು ವಿಷಯ ಸಾಧ್ಯ, ಒಂದು ಹೋಗುತ್ತೆ, ಒಂದು ಹೋಗಲ್ಲ ಅಲ್ವಾ. ಇಷ್ಟು ಜನಕ್ಕೆ ಹೋಗಿದೆ ಅಂದರೆ ನಿಮಗೂ ಹೋಗುತ್ತೆ, ನಿಮಗೆ ಹೋಗಲ್ಲ ಅಂದರೆ ನಿಮ್ಗೆ ಡರ್ಮಿಸ್ ಲೆವೆಲಲ್ಲಿದೆ, ವರ್ಷಾನುಗಟ್ಟಲೆ ತಿಂಗಳಾನುಗಟ್ಟಲೆ ಆಗುತ್ತೆ. ಅದನ್ನು ಸೈಂಟಿಫಿಕ್ಕಾಗಿ ಪ್ರೂವ್ ಮಾಡಿದ್ದಾರೆ ಅಲ್ವಾ, ಅಷ್ಟೇ. ಇದೇನು ಸೈಂಟಿಫಿಕ್ ಇದು ಪಿಗ್ಮೆಂಟೇಷನ್ ಅನ್ನೋದೇನು ರಾಕೆಟ್ ಸೈನ್ಸ್ ಇಲ್ಲ, ಅರ್ಥ ಮಾಡಿಕೊಂಡ್ರೆ ಈಸಿಯಾಗಿ ಅರ್ಥ ಆಗುತ್ತೆ ನಮಗೆ. ಈ ರೆಮಿಡೀಸ್ ಬೇಕಪ್ಪ ನಮಗೆ, ಹದಿನಾಲ್ಕು ವರ್ಷದಿಂದ ಬಂದಿದೆ, ಇಷ್ಟು ಟೈಮ್ ತೊಗೊಳತ್ತೆ ಹೋಗೋಕ್ಕೆ. ಕೆಲವ್ರಿಗೆ ಒಂದು ವಾರದಲ್ಲಿ ಹೋಗಿದೆ, ಕೆಲವ್ರಿಗೆ ಒಂದು ತಿಂಗಳಲ್ಲಿ ಹೋಗಿದೆ, ಕೆಲವ್ರಿಗೆ ಎಂಬತ್ತು ದಿನದಲ್ಲಿ ಹೋಗಿದೆ. ಸೊ ಅದಕ್ಕೋಸ್ಕರ ಹೇಳ್ತಿರೋದು. ನೋಡಿ, ಇಲ್ಲೆಲ್ಲ ಲೈಟ್ ಬಿಟ್ಕೊಂಡು ನಾನು ಗ್ಲೋ ಬರ್ಸೋಕ್ಕಾಗತ್ತಾ? ನೀವೇ ಹೇಳಿ, ದಿನ ಅವೆಲ್ಲ ಆಗದಿರೋ ಕೆಲಸ ಅಲ್ವಾ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು? ನಾನು ಏನಿದ್ರು ಓಪನ್ ಆಗಿ ಹೇಳ್ಬಿಡ್ತೀನಿ. ಸೊ ಮುಚ್ಚಿಟ್ಕೊಂಡು ಇದು ಮಾಡ್ಕೊಳ್ಳೋದು ಏನೂ ಇಲ್ಲ, ಏನಿದೆಯೋ ಇದು ಹೋಗುತ್ತೆ, ಇದು ಹೋಗಲ್ಲ, ಇಷ್ಟೇ ವಿಷಯ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ಡೆಫಿನೆಟಾಗಿ ಟ್ರೈ ಮಾಡಿ ಅಂತ ನಾ ಹೇಳ್ತಿದ್ದೀನಿ. ಸುಮಾರಷ್ಟು ಜನ ಪ್ರೂಫ್ ಸಮೇತ ಹೇಳ್ತಿದ್ದೀನಿ, ಓಕೆನಾ. ಇವತ್ತಿನ ವೀಡಿಯೋ ಕಂಪ್ಲೀಟಾಗಿ ಹೈಪರ್ ಪಿಗ್ಮೆಂಟೇಷನ್ ಇರೋರಿಗೆ, ಓಕೆನಾ. ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಎಸ್ಪೆಷಲಿ ಆಲೂಗೆಡ್ಡೆ ರಸ ರಾಮಬಾಣ, ಮುಲ್ಲತ್ತಿ ಆಲೂಗೆಡ್ಡೆ ರಸ ಜೊತೆಗೆ ನಾನು ಆಲಮ್ ಹಾಕಿದ್ದೀನಿ. ಆಲಮ್ ಬಗ್ಗೆ ಮಾತಾಡೋದೇ ಬೇಡ. ಆಲಮ್ ಪಿಗ್ಮೆಂಟೇಷನಿಂದ ಹಿಡಿದು ನಿಮ್ಮ ಸ್ಕಿನ್ ಮೇಲೆ ಅದು ನಿಮ್ಗೆ ಆಗಿ ಬಂದರೆ ಸ್ಕಿನ್ ಮೇಲಿರೋ ನೂರೆಂಟು ಸಮಸ್ಯೆಗಳಿಗೆ, ಕಪ್ಪುಗಿರೋ ಸ್ಕಿನ್ನ ಬೆಳ್ಳಗೆ ಮಾಡೋದು, ಡಲ್ ಸ್ಕಿನ್ನ ಶೈನಿಂಗ್ ಮಾಡೋಷ್ಟು ಶಕ್ತಿ ಆ ಕಲ್ಗಿದೆ, ಓಕೆನಾ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇನ್ನೇನು ನಿಮ್ಗೆ ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. This video ಬರೀ ಹೈಪರ್ ಪಿಗ್ಮೆಂಟೇಷನ್ ಅವ್ರಿಗೆ ರಾಮಬಾಣ, ಓಕೆನಾ.